Hi friends, ಎಲ್ರಿಗೂ ನಮಸ್ತೆ. Welcome back to Deepika lifestyle and vlogs. Friends, ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ನಾನು ಚೆನ್ನಾಗಿದ್ದೀನಿ. I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತಿನ ವಿಷಯ ಬಂದು ಶುಕ್ರವಾರ ಯಾವ ರೀತಿ ನಾವು ಪೂಜೆನ ಮಾಡಬೇಕು ಮತ್ತು ಯಾವ ಟೈಮಲ್ಲಿ ದೇವ್ರ ಪೂಜೆನ ಮಾಡಬೇಕು ಅನ್ನೋದನ್ನು ತಿಳಿಸ್ಕೊಡ್ತೀನಿ. ದುಡ್ಡು ಕೈಯಲ್ಲಿ ನಿಲ್ತಾ ಇಲ್ಲ, ಎಷ್ಟೇ ದುಡಿದ್ರೂ ನಮ್ಮ ಕೈಯಲ್ಲಿ ದುಡ್ಡು ನಿಲ್ತಾ ಇಲ್ಲ ಅಂದರೆ ಈ ರೀತಿ ಪೂಜೆನ ಮಾಡಿ. ನಾನು ಹೇಳೋ ಥರ ಪೂಜೆ ಮಾಡ್ಕೊಂಡು ಬನ್ನಿ, ಖಂಡಿತ ನೀವು ದುಡ್ದಿದ್ದ ದುಡ್ಡು ಕೈಯಲ್ಲಿ ನಿಲ್ಲುತ್ತೆ. ನೀವು ಮನೆಯಲ್ಲಿ ಯಾವುದೇ ರೀತಿ ದಾರಿದ್ರ್ಯ ಕೂಡ ಇರೋದಿಲ್ಲ. ಬನ್ನಿ, ಇವಾಗ ಯಾವ ರೀತಿ ಪೂಜೆನ ಮಾಡ್ಕೋಬೇಕು ಶುಕ್ರವಾರ ಅಂತ ಹೇಳ್ಕೊಡ್ತೀನಿ. ಮೊದಲಿಗೆ ನಾವು ಬಾಗ್ಲನ್ನ ಗುಡಿಸಿ, ರಂಗೋಲಿನ ಹಾಕಿ, ತುಳಸಿ ಹತ್ರ ರಂಗೋಲಿನ ಹಾಕಿ ನೀಟಾಗಿ ನಾವು ಶುಭ್ರಗೊಳಿಸ್ಕೋಬೇಕು. ನೋಡಿ, ಈ ರೀತಿಯಾಗಿ ನಾವು ಶುಭ್ರಗೊಳಿಸಿ ತುಳಸಿ ಕಟ್ಟೆ ಅಲಂಕಾರ ಮತ್ತು ಒಬ್ಬ ಮೇನ್ ಡೋರ್ ಹೊಸ್ತಿಲಿರುತ್ತಲ್ಲ, ಅದಕ್ಕೂ ಕೂಡ ನಾವು ಪೂಜೆನ ಮಾಡ್ಕೋಬೇಕು. ಈ ಪೂಜೆನ ನಾವು ಮಾರ್ನಿಂಗು 4 ಓ ಕ್ಲಾಕಿಂದ 6 ಓ ಕ್ಲಾಕು ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆನ ಮಾಡಬೇಕು ಫ್ರೆಂಡ್ಸ್. ಯಾವುದೇ ಕಾರಣಕ್ಕೂ 6 ಗಂಟೆ ಮೇಲೆ ಪೂಜೆನ ಮಾಡೋಕ್ಕೆ ಹೋಗಬಾರ್ದು. ಪ್ರತಿ ಶುಕ್ರವಾರ ಯಾವಾಗಲೇ ಆಗಿರಲಿ ನಾವು ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆನ ಮಾಡಿದ್ರೆ ನಮ್ಮ ಕೋರಿಕೆ ದೇವರಿಗೆ ಸಲ್ಲುತ್ತೆ ಅಂತ ಹೇಳ್ತಾರೆ. ಬನ್ನಿ, ಇವತ್ತು ಯಾವ ರೀತಿ ನಾವು ಶುಕ್ರವಾರ ಪೂಜೆನ ಮಾಡ್ಕೋಬೇಕು ಅನ್ನೋದನ್ನು ತಿಳಿಸ್ಕೊಡ್ತೀನಿ. ಮೊದಲಿಗೆ ನಮ್ಮ ಕೈಯಲ್ಲಿ ದುಡ್ಡು ನಿಲ್ತಾ ಇಲ್ಲ, ಏನಪ್ಪ ಮಾಡೋದು, ಎಷ್ಟು ದುಡಿದ್ರೂ ಸಾಲಗಳು ಜಾಸ್ತಿ ಆಗ್ತಾ ಇದೆ ಅಂತ ಅನ್ನೋರು ಈ ರೀತಿ ಪೂಜೆನ ಮಾಡ್ಕೊಂಬನ್ನಿ. ಮೊದಲಿಗೆ ದೇವ್ರ ಮನೆಯಲ್ಲಿ ಕಳಸನ ಇಡೋರಾದ್ರೆ ಕಳಸನ ಇಟ್ಟು ದೇವಿಗೆ ಆಹ್ವಾನ ಅಂದ್ರೆ ಲಕ್ಷ್ಮಿಗೆ ಪೂಜೆನ ಮಾಡ್ಕೊಳ್ಳಿ. ಮಹಾವಿಷ್ಣು ಮತ್ತು ಲಕ್ಷ್ಮಿನ ಪೂಜೆ ಮಾಡ್ಕೊಳ್ಳಿ. ಓಕೆ, ಈ ರೀತಿಯಾಗಿ ನಮ್ಮ ಕೈಲಿ ಯಾವುದು ಸಾಧ್ಯವಾಗುತ್ತೋ ಅಷ್ಟು ಮಾತ್ರ ಪೂಜೆನ ಮಾಡಬೇಕು. ಬೆಳ್ಳಿ ಚೆಂಬು ಅಥವಾ ತಾಮ್ರದ ಚೆಂಬನ್ನ ಇಟ್ಟು ನಾವು ತೆಂಗಿನಕಾಯಿ ಕಳಸ, ಐದೆಲೆ ಕಳಸನ ಇಡಬೇಕು. ಆ ಚೆಂಬು ಒಳಗಡೆ ನಾವು ಅರಿಶಿಣ, ಕುಂಕುಮ, ಅಕ್ಷತೆ, ಹೂವನ್ನು ಹಾಕಿ ನಂತರ ನಾವು ಅದಕ್ಕೆ ಅರಿಶಿಣದ ಹಚ್ಚಿದ ಕಾಯನ್ನ ಇಟ್ಟು ಮುಖವಾಡ ಹಾಕ್ಲೇಬೇಕು ಅಂತ ಏನಿಲ್ಲ, ನಮ್ಗೆ ಸಾಧ್ಯವಾದರೆ ಹೇಗಿರುತ್ತೋ ಹಾಗೆ ಪೂಜೆನ ಮಾಡ್ಕೋಬೋದು. ಮತ್ತು ನಾವು ದೇವ್ರ ಮನೆ ಒಳಗಡೆ ಒಂದು ಕೆಂಪು ಬಟ್ಟೆಯಿಂದ, ನೋಡಿ ನಾನು ಇವಾಗ ಯಾವ್ಯಾವ ವಸ್ತುನ ಹೇಳ್ತೀನೋ ಅದನ್ನು ನೆನ್ಪಿಟ್ಕೊಳ್ಳಿ. ಕೆಂಪು ಬಟ್ಟೆ ಅಂದರೆ ಕೆಂಪು ಬ್ಲೌಸ್ ಪೀಸ್ ಆಗಿರ್ಬೋದು, ಅದನ್ನು ತಗೊಳ್ಳಿ. ಒಂದು ಹಿಡಿಯಷ್ಟು ಗುಲ್ಗಂಜಿನ ಹಾಕಿ ಆ ಕೆಂಪು ಬಟ್ಟೆ ಒಳಗಡೆ. ಅಂದರೆ ಮಾರ್ವಾಡೀಸ್ ಕೂಡ ಇದೇ ರೀತಿ ಪೂಜೆನ ಮಾಡ್ತಾರೆ ಫ್ರೆಂಡ್ಸ್. ಅವರು ಕೂಡ ಮನೇಲಿ ಈ ರೀತಿ ದೇವ್ರ ಮನೇಲಿ ಗಂಟನ್ನ ಕಟ್ಟಿಟ್ಟಿರ್ತಾರೆ. ಹಾಗೆ ನಾವು ಕೂಡ ಮಾಡೋದ್ರಿಂದ ನಮ್ಮನೇಲೂ ಕೂಡ ದುಡ್ಡು ಉಳಿಸ್ಕೋಬಹುದು. ಅಂದರೆ ಒಂದು ಹಿಡಿ ಮೇಲೆ ಎಷ್ಟಾದ್ರೂ ಲೆಕ್ಕ ಹಾಕಿ ಇಡಬೇಡಿ, ಒಂದು ಹಿಡಿ ಮೇಲೆ ಎಷ್ಟು ಇರುತ್ತೋ ಅಷ್ಟು ಗುಲ್ಗಂಜಿನ ತಗೊಂಡು ಆ ಕೆಂಪು ಬಟ್ಟೆ ಒಳಗಡೆ ಹಾಕಿ. ನಂತರ ಗೋಮತಿ ಚಕ್ರ ಅಂತ ಇದು ಗ್ರಂಥಿಗೆ ಅಂಗಡಿಗಳಲ್ಲಿ ಸಿಗುತ್ತೆ, ಕೇಳಿದ್ರೆ ಕೊಡ್ತಾರೆ. ಗೋಮತಿ ಚಕ್ರ ಕೂಡ ತಗೊಂಡ್ ಬನ್ನಿ. ಮತ್ತೆ ನಾವು ಲಕ್ಷ್ಮೀನ ಪೂಜೆ ಮಾಡ್ತೀವಿ ಅಂದಮೇಲೆ ದೇವ್ರ ಮನೇಲಿ ಶಂಕುನ ಇಡಲೇಬೇಕು. ಯಾವುದೇ ಕಾರಣಕ್ಕೂ ಶಂಕುನ ಇಡ್ದಂಗೆ ಪೂಜೆನ ಮಾಡಬೇಡಿ. ನೀವು ಶಂಕು ಹೊರಗಡೆ ಟ್ರಿಪ್ ಹೋದಾಗ ಆಗಿರ್ಬೋದು, ಎಲ್ಲಾದ್ರೂ ಸಿಕ್ಕೇ ಸಿಗುತ್ತೆ. ಮತ್ತೆ ಕವಡೆ, ಲಕ್ಷ್ಮಿಗೆ ಅತಿ ಪ್ರಿಯವಾದದ್ದು ಕವಡೆ ಅಂತ ಹೇಳ್ತಾರೆ. ಹಾಗಾಗಿ ನಾವು ಕವಡೆ ಕೂಡ ಆ ಕೆಂಪು ವಸ್ತ್ರದಲ್ಲಿ ಹಾಕ್ಬೇಕು. ಮೂರು ವಸ್ತುಗಳನ್ನು ಹಾಕಿ ನಾವು ನೀಟಾಗಿ ಗಂಟನ್ನ ಕಟ್ಟಬೇಕು. ನೋಡಿ, ಈ ರೀತಿ ಗಂಟನ್ನ ಕಟ್ಟಿ ಕೆಂಪು ಬಟ್ಟೆಯಲ್ಲಿ ದೇವ್ರ ಮನೆಯಲ್ಲಿ ಇಡಬೇಕು ಫ್ರೆಂಡ್ಸ್. ಯಾವುದೇ ಕಾರಣಕ್ಕೂ ಇದು ಯಾರೇ ಹೊರಗಡೆಯಿಂದ ಬಂದ್ರೂ ಅವರಿಗೆ ಕಾಣಬಾರ್ದು. ಈ ಗಂಟು, ಕೆಂಪು ಬಟ್ಟೆಯಲ್ಲಿ ಕಟ್ಟಿರೋ ಗಂಟು ಯಾರಿಗೂ ಕಾಣಬಾರ್ದು. ಆ ರೀತಿಯಾಗಿ ಒಂದು ಬಾಕ್ಸಲ್ಲಿ ಹಾಕಿ ಅದನ್ನ ಮುಚ್ಚಿಡಬೇಕು. ನಂತರ ನಾವು ಪೂಜೆ ಮಾಡಬೇಕಾದ್ರೆ ಅದಕ್ಕೆ ಅರಿಶಿಣ, ಕುಂಕುಮ, ಹೂವನ್ನು ಹಾಕಿ ಪೂಜೆ ಮಾಡಿ ಮತ್ತೆ ನಾವು ಅದನ್ನ ದೇವ್ರ ಮನೆ ಒಳಗಡೆ ಬಾಕ್ಸ್ ಒಳಗಡೆ ಇಟ್ಬಿಡ್ಬೇಕು. ಮತ್ತೆ ನಾವು ಲಕ್ಷ್ಮೀ ಪೂಜೆ ಮಾಡ್ತೀವಿ ಅಂದ್ರೆ ಕುಬೇರ ಪೂಜೆ ಕೂಡ ಮಾಡಲೇಬೇಕು. ಯಾವುದೇ ಕಾರಣಕ್ಕೂ ಕುಬೇರನ್ನ ಪೂಜೆ ಮಾಡದೆ ಇರಬೇಡಿ. ಇದು ಕುಬೇರ ರಂಗೋಲೆ ಅಂತ ಸಿಂಪಲ್ ಆಗಿ ನೀವು ಗೂಗಲ್ ಅಲ್ಲಿ ಸರ್ಚ್ ಮಾಡಿದ್ರೆ ಬರುತ್ತೆ. ಈ ರೀತಿಯಾಗಿ ರಂಗೋಲೆನ ಹಾಕೊಳ್ಳಿ. ಫಸ್ಟ್ ನೀವು ರಂಗೋಲೆ ಹಾಕಿ ಅದಕ್ಕೆ ಅರಿಶಿಣ, ಕುಂಕುಮ, ಹೂವನ್ನು ಹಾಕಿ ಕುಬೇರ ರಂಗೋಲಿಗೂ ಕೂಡ ಪೂಜೆನ ಮಾಡಿ. ಮತ್ತೆ ಒಂದು ವಿಷಯ ಅಂದ್ರೆ ಕಾಮಾಕ್ಷಿ ದೀಪನ ದೇವ್ರ ಮನೇಲಿ ಖಂಡಿತ ನೀವು ಉತ್ತರಾಭಿಮುಖವಾಗಿ ಒಂದು ದೀಪನ ಇಡಿ. ಅದು ಬೆಳ್ಳಿದಾಗಿರ್ಬೋದು, ತಾಮ್ರದಾಗಿರ್ಬೋದು, ಯಾವುದೇ ಆಗಿರ್ಬೋದು, ಒಂದು ದೀಪ ಇಡಿ. ಕಾಮಾಕ್ಷಿ ದೀಪ ಒಂದನ್ನ ನಾವು ದೇವ್ರ ಮನೇಲಿ ಪ್ರತಿದಿನ ಹಚ್ಚೋದ್ರಿಂದ ಮನೆಗೆ ತುಂಬಾನೇ ಶ್ರೇಯಸ್ಸಾಗುತ್ತೆ. ಯಾವುದೇ ರೀತಿ ಹಣಕಾಸಿನ ಸಮಸ್ಯೆ ಇದ್ರೂ ಪರಿಹಾರ ಆಗುತ್ತೆ. ಹಾಗಾಗಿ ನಾವು ಒಂದು ಕಾಮಾಕ್ಷಿ ದೀಪನ ಖಂಡಿತ ಹಚ್ಚಲೇಬೇಕು. ಬೆಳ್ಳಿದೇ ತಗೋಬೇಕು ಅಂತ ಏನೂ ಇಲ್ಲ ಫ್ರೆಂಡ್ಸ್. ನಾನು ಹೇಳಿದಾಗೆ ತಾಮ್ರದ್ದು ಕೂಡ ಸಿಗುತ್ತೆ. ನೀವು ಸ್ಟೀಲ್ ಪಾತ್ರೆ ಅಂಗಡಿಲಿ ಸಿಗುತ್ತೆ, ಅದನ್ನ ತಗೊಂಡ್ ಬಂದು ಹಚ್ಚಿ. ಮತ್ತೆ ಕುಬೇರ ದೀಪ ನೋಡಿ ಈ ತರ ಇರುತ್ತೆ. ಈ ಕುಬೇರ ದೀಪ ಕೂಡ ಎರಡು ಹಚ್ಚಬೇಕು ಫ್ರೆಂಡ್ಸ್. ಕುಬೇರ ದೀಪ ಕೂಡ ಎರಡನ್ನ ಹಚ್ಚಿ. ಇದು ಕೂಡ ನಿಮಗೆ ಪಾತ್ರೆ ಅಂಗಡಿಲಿ ಖಂಡಿತ ಸಿಗುತ್ತೆ ಈ ದೀಪ ಕೂಡ. ಲಕ್ಷ್ಮಿಗೆ ನಾವು ಪೂಜೆ ಮಾಡ್ತೀವಿ ಅಂದಿದ ತಕ್ಷಣ ನಾವು ಕುಬೇರನ್ಗೂ ಕೂಡ ಪೂಜೆನ ಮಾಡಲೇಬೇಕು. ಲಕ್ಷ್ಮಿ, ಮಹಾವಿಷ್ಣು ಮತ್ತೆ ಕುಬೇರನ್ ಪೂಜೆ ಮಾಡಿದ್ರೆ ಖಂಡಿತ ಮನೆಯಲ್ಲಿ ಹಣಕಾಸಿನ ಸಮಸ್ಯೆ ಪರಿಹಾರ ಆಗುತ್ತೆ. ಕುಬೇರ ದೀಪ ಎರಡು ಹಚ್ಚಿ ಫ್ರೆಂಡ್ಸ್, ಹೇಳಿದಾಗೆ, ಓಕೆನಾ? ನಾವು ಇದನ್ನ ತುಪ್ಪದಿಂದ ಅಥವಾ ಕೊಬ್ಬರಿ ಎಣ್ಣೆಯಿಂದ ಹಚ್ಚೋದ್ರಿಂದ ತುಂಬಾ ಒಳ್ಳೇದಾಗುತ್ತೆ. ಎಷ್ಟೇ ಸಾಲಗಳಿದ್ರು ನಿಮ್ಮ ಮನೇಲಿ ತೀರ್ಬೇಕು ಅಂದ್ರೆ ಖಂಡಿತ ಕೊಬ್ಬರಿ ಎಣ್ಣೆಯಿಂದ ದೀಪನ ಹಚ್ಚಿ, ಇಲ್ಲ ಅಂದ್ರೆ ನಿಮ್ಗೆ ಸಾಧ್ಯವಾದ್ರೆ ತುಪ್ಪದಿಂದ ದೀಪನ ಹಚ್ಚಿ, ಓಕೆನಾ? ನೋಡಿ, ಮಹಾವಿಷ್ಣು ಲಕ್ಷ್ಮಿ ಫೋಟೋಗೆ ಪೂಜೆನ ಮಾಡ್ಕೊಳ್ಳೋಣ. ಅರಿಶಿಣ, ಕುಂಕುಮ, ಹೂವನ್ನು ಹಾಕಿ ನಾವು ಪೂಜೆ ಮಾಡ್ಕೊಳ್ಳೋಣ. ಬರೀ ಲಕ್ಷ್ಮಿ ಫೋಟೋಗೆ ಪೂಜೆ ಮಾಡಿದ್ರೆ ಬರಲ್ಲ. ನಾನು ಇವಾಗ ಏನೇನು ಹೇಳಿದ್ದೀನಿ ಆ ವಸ್ತುನ ತಂದು ಮನೆಯಲ್ಲಿ ಗಂಟು, ಕೆಂಪು ಬಟ್ಟೆಯಿಂದ ಗಂಟು ಕಟ್ಟಿ ದೇವ್ರ ಮನೆಯಲ್ಲಿ ಇಟ್ಟು ಪೂಜೆ ಮಾಡ್ಕೋತಾ ಬನ್ನಿ. ಪ್ರತಿ ಶುಕ್ರವಾರ ನೀವು ಅದನ್ನು ಓಪನ್ ಮಾಡಿ ಪೂಜೆ ಮಾಡಿ ಅದಕ್ಕೆ. ಮತ್ತೆ ಅದನ್ನು ಯಾರಿಗೂ ಕಾಣದ ಹಾಗೆ ಮನೆಯಲ್ಲಿ, ಅಂದರೆ ದೇವ್ರ ಮನೆಯಲ್ಲೇ ಮುಚ್ಚಿಡಿ. ಯಾರು ಹೊರಗಡೆಯಿಂದ ಬಂದವ್ರಿಗೆ ಅದು ಕಾಣಬಾರ್ದು ಆ ಗಂಟು, ಓಕೆನಾ? ಈ ರೀತಿಯಾಗಿ ನೀವು ಪೂಜೆನ ಮಾಡ್ಕೋತಾ ಬಂದರೆ ಪ್ರತಿ ಶುಕ್ರವಾರ ನೀವು ಅಂದರೆ ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆನ ಮಾಡಿದ್ರೆ ನಿಮ್ದು ಯಾವುದೇ ರೀತಿ ಹಣಕಾಸಿನ ಸಮಸ್ಯೆ ದೂರ ಆಗುತ್ತೆ. ಕೈಯಲ್ಲಿ ದುಡ್ಡು ನಿಲ್ತಾ ಇರೋರು ಅನ್ನೋರು ಕೂಡ ಖಂಡಿತ ನಿಮ್ಮ ಮನೆಯಲ್ಲಿ ದುಡ್ಡು ಸೇವ್ ಆಗ್ತಾ ಬರುತ್ತೆ ಫ್ರೆಂಡ್ಸ್. ಈ ಥರ ಪೂಜೆನ ನಾನು ಕೂಡ ನಮ್ಮ ಮನೇಲಿ ಮಾಡ್ತೀನಿ. ಪ್ರತಿ ಶುಕ್ರವಾರ ಈ ರೀತಿಯಾಗಿ ಪೂಜೆನ ಮಾಡ್ತೀನಿ. ನೀವು ಪೂಜೆನ ಮಾಡಿ ನೋಡಿ, ಆಮೇಲೆ ನೀವು ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಫ್ರೆಂಡ್ಸ್. ಈ ವಿಡಿಯೋನ ಫಸ್ಟಿಂದ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ. ನಿಮ್ಗೆ ಇಷ್ಟ ಆದರೆ, ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಒಂದು ಲೈಕ್ ಕೊಡಿ. ಹೊಸದಾಗಿ ನೋಡೋರು ನನ್ನ ಚಾನಲ್ಗೆ Deepika life ಸ್ಟೈಲ್ಗೆ ಕನೆಕ್ಟ್ ಆಗಿ. ಮತ್ತೆ ಸಿಗೋಣ ಹೊಸ ಹೊಸ ವಿಡಿಯೋದೊಂದಿಗೆ ಮತ್ತೆ ಹೊಸ ಹೊಸ ರೆಸಿಪಿಯೊಂದಿಗೆ. ಅಲ್ಲಿವರೆಗೂ ನಿಮ್ಮೆಲ್ಲರಿಗೂ ಬಾಯ್.